ಯತ್ನಾಳು ನಮ್ಮ ಸಮುದಾಯ ನಾಯಕ ಇಲ್ಲ ಅಂತಲ್ಲ, ಕೇಂದ್ರ ಸಚಿವರಾಗಿದ್ದಂಥವ್ರು. ಅವರ ಮುಖಾಂತರ ಕೆಲವರು ಮಾತಾಡಿಸ್ತಾ ಇದಾರೆ, ಅವರು ಬಲಿಪಶು ಹಾಕರೆ, ಅವ್ರು ಬಲಿಪಶು ಆಗಬಾರ್ದು ಅಂತ ನಮ್ಮ ಉದ್ದೇಶ.
ಯಾರಿದ್ದಾರೆ ಸರ್ ಅವರಿಂದ?
ಅದನ್ನ ಸಮಯ ಸಂದರ್ಭ ಬಂದಾಗ ಕಾಲ ಕೂಡಿ ಬರ್ಬೇಕು, ಎಲ್ಲವನ್ನ ಹೇಳಕ್ಕಲ್ಲ. ಈಗ ನೋಡಿ, ನಾವು ಕಾಲ ಕೂಡಿ ಬಂತು ಒಂದಾದ್ವಿ, ಕಾಲ ಕೂಡಿ
ಅಲ್ಲ ಸರ್, ನೀವು ಬೇರೆ ಯತ್ನಾಳ್ ನೀವು ಹೇಳ್ಬೇಕು ಸರ್, ನಿಮ್ಮ ಸಮುದಾಯದ ಎಲ್ಲರೂ ಸೇರ್ಕೊಂಡು.
ನಾವು ಅವರೇ ಚೆನ್ನಾಗಿದ್ವಣ, ಕೆಲವು ದುಷ್ಟ ಶಕ್ತಿಗಳು ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಆತ್ಮೀಯರೇ, ನಮಗೆ ಅವ್ರ ಬಗ್ಗೆ ಈಗಲೂ ಗೌರವ ಇದೆ. ನಾ ಈ ನಾನು ತಪ್ಪು ಮಾಡಿದೀನಿ ಕೆಲವೊಂದು, ಇಲ್ಲ ಅಂತಲ್ಲ, ಎಲ್ಲವನ್ನೂ ಹೇಳಕ್ಕಾಗಲ್ಲ, ಬಹಿರಂಗ ಎಲ್ಲ ಹೇಳಕ್ಕಲ್ಲ.
ಸಮಯ ಬಂದಾಗ ಹೇಳ್ತಾರೆ.
ಕೆಲವು ದುಷ್ಟ ಶಕ್ತಿಗಳು ಏನೇನು ಆಟ ಆಡ್ತಿದ್ರೆ ಅವ್ರಿಗೆಲ್ಲ ಒಂದ್ ಕಡೆ ಭಯಭೀತರಾಗಿದ್ದಾರೆ, ನಾವು ಒಟ್ಟಾಗ್ತಿರೋದಕ್ಕೆ. ಅದಕ್ಕೆ ಉತ್ತರ ವೀರಶೈವ ಲಿಂಗಾಯತ ಮಹಾಸಂಗಮ, ಎಲ್ಲ ಜಿಲ್ಲೆಗಳ ಪೂರ್ವ ಸಭೆಗಳು, ಅಂತಿಮವಾಗಿ ದಾವಣಗೆರೆ ಸಮಾವೇಶ ಮಾಡ್ತೀವಲ್ಲ, ಅಂದು ಸರಿಯಾದ ರೀತಿ ದಿಕ್ಕಿನಲ್ಲಿ ನಡಿಬೇಕಂತೇಳಿ ನಿರ್ಣಯವನ್ನು ಅವತ್ತು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ.
ಅಲ್ಲ ಸರ್, ಈಗ ಯಡಿಯೂರಪ್ಪ ಯಡಿಯೂರಪ್ಪ ಅವ್ರನ್ನೇ ಲಿಂಗಾಯತರಲ್ಲ ಅಂತ ಹೇಳ್ತಾರೆ ಸರ್ ನಿಮ್ಮ ಪಕ್ಷದವರು.
ಅಣ್ಣ ಬಿಡೋಣ, ಈಗ ಯಾರು ಲಿಂಗಾಯತರಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಕೆಲವರು ಮಾತಾಡ್ತಿರ್ತಾರೆ, ಏನು ಮಾಡ ಮಾತಾಡ್ ನೋಡಿ ಏನಾಗಿದೆ ಈಗ, ಒಂದ್ ನಿಮಿಷ
ಅಲ್ಲ ಸರ್, ಒಬ್ಬ ವ್ಯಕ್ತಿ ಒಬ್ಬ ಸಮುದಾಯದ ದೊಡ್ಡ ನಾಯಕನಿಗೆ ನೀನು ಆ ಜಾತಿಯನ್ನು ಅಲ್ಲ ಅಂತಂದ್ರೆ ಮತ್ತೆ ನೀವೆಲ್ಲ ಹೆಂಗ್ ಇಷ್ಟೆಲ್ಲ ಮೀಟಿಂಗ್ ಮಾಡ್ತೀರಿ.
ಅಣ್ಣ, ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೀನಿ. ಈಗ ನೀವ್ ಹೇಳೋದು ನೇರನೇ ಬರ್ತೀನಿ, ನಾನು ನೇರ ಪಾಯಿಂಟಿಗೆ ಬರ್ತೀನಿ. ಯತ್ನಾಳು ನಮ್ಮ ಸಮುದಾಯ ನಾಯಕ ಇಲ್ಲ ಅಂತಲ್ಲ, ಕೇಂದ್ರ ಸಚಿವರಾಗಿದ್ದಂಥವ್ರು. ಅವರ ಮುಖಾಂತರ ಕೆಲವರು ಮಾತಾಡಿಸ್ತಾ ಇದಾರೆ, ಅವರು ಬಲಿಪಶು ಹಾಕರೆ, ಅವ್ರು ಬಲಿಪಶು ಆಗಬಾರ್ದು ಅಂತ ನಮ್ಮ ಉದ್ದೇಶ.
ಯಾರಿದ್ದಾರೆ ಸರ್ ಅವರಿಂದ?
ಅದನ್ನ ಸಮಯ ಸಂದರ್ಭ ಬಂದಾಗ ಕಾಲ ಕೂಡಿ ಬರ್ಬೇಕು, ಎಲ್ಲವನ್ನ ಹೇಳಕ್ಕಲ್ಲ. ಈಗ ನೋಡಿ, ನಾವು ಕಾಲ ಕೂಡಿ ಬಂತು ಒಂದಾದ್ವಿ, ಕಾಲ ಕೂಡಿ
ಅಲ್ಲ ಸರ್, ನೀವು ಬೇರೆ ಯತ್ನಾಳ್ ನೀವು ಹೇಳ್ಬೇಕು ಸರ್, ನಿಮ್ಮ ಸಮುದಾಯದ ಎಲ್ಲರೂ ಸೇರ್ಕೊಂಡು.
ನಾವು ಅವರೇ ಚೆನ್ನಾಗಿದ್ವಣ, ಕೆಲವು ದುಷ್ಟ ಶಕ್ತಿಗಳು ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಆತ್ಮೀಯರೇ, ನಮಗೆ ಅವ್ರ ಬಗ್ಗೆ ಈಗಲೂ ಗೌರವ ಇದೆ. ನಾ ಈ ನಾನು ತಪ್ಪು ಮಾಡಿದೀನಿ ಕೆಲವೊಂದು, ಇಲ್ಲ ಅಂತಲ್ಲ. ಆತ್ಮವಲೋಕನ ಮಾಡ್ಕೊಂಡು ನಾವೆಲ್ಲ ಒಟ್ಟಾಗಿ ಒಂದಾಗಿ ಹೋಗೋಣ. ಸಮುದಾಯ ಇಲ್ಲಿ ರೇಣುಕಾಚಾರ್ಯ ಅಥವಾ ಯಡಿಯೂರಪ್ಪ, ವಿಜಯೇಂದ್ರ, ಯತ್ನಾಳು ಇಲ್ಲಿ ಕೂತರು ಯಾರೂ ಅಲ್ಲ, ನಮಗೆ ಮುಖ್ಯ ಸಮಾಜ. ಸಮಾಜವನ್ನ ಇವತ್ತು ಯಾರು ಷಡ್ಯಂತ್ರ ಮಾಡ್ತಾರೆ ಅದಕ್ಕೆ ನಾವು ಒಟ್ಟಾಗಿ ಒಂದಾಗಿ ಹೋಗ್ಬೇಕು ಅಂತೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ ನಾನು.
ಅಲ್ಲ.